ಕಲಾದಗಿ ಊರನವರು ಎರಡು ಸಾವಿರದ ಮೂರುನೂರ ಐವತ್ತು ಲೀಡ್ ಕೊಟ್ಟು, ಆಮೇಲೆ ಕಲಾದಗಿ ಜಿಲ್ಲಾ ಪಂಚಾಯತ್ ಅವರು ನಾಲ್ಕೂವರೆ ಸಾವಿರ ಲೀಡ್ ಕೊಟ್ಟು ಇತಿಹಾಸ ಬರೆದಿದ್ದೀರಿ. ಇತಿಹಾಸ ನನ್ನ ಸ್ವಂತ ಕ್ಷೇತ್ರ, ಸ್ವಂತ ನನ್ನ ಜಿಲ್ಲಾ ಪಂಚಾಯತಿಗೂ ಇಷ್ಟು ಲೀಡ್ ಬಂದಿಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅಂತ ಮಾತನ್ನು ಭಾಳ ಸ್ವಲ್ಪ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎರಡನೇದ್ದು, ಒಂದನೇದ್ದು, ಸ್ವಾತಂತ್ರ್ಯ ಸಿಕ್ಕ ಬಳಿಕ ಎಷ್ಟು ಮಂದಿ ಪ್ರಧಾನಿಗಳಾಗಿ ಹೋಗಿದ್ದಾರೆ. ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಪರಿಸ್ಥಿತಿ ಏನಿತ್ತು, ನಮ್ಮ ಜನಸಂಖ್ಯೆ ಎಷ್ಟಿತ್ತು, ಅವಾಗ ನಮ್ಮ ಆಹಾರದ ಕೊರತೆ ಎಷ್ಟಿತ್ತು ಅನ್ನುವಂಥದ್ದನ್ನು ಸಹಿತ ನಾವು ತಿಳ್ಕೊಬೇಕಾಯ್ತು. ಸ್ವಾತಂತ್ರ್ಯ ಸಿಕ್ಕಾಗ ಮೂವತ್ತು ಕೋಟಿ ಜನಸಂಖ್ಯೆ, ಮೂವತ್ತು ಕೋಟಿ ಜನಸಂಖ್ಯೆಗೆ ನಾವು ಹೊಟ್ಟೆ ತುಂಬುವಷ್ಟು ಆಹಾರ ಇದ್ದಿದ್ದಿಲ್ಲ ನಮ್ಮಲ್ಲಿ. ಅಮೇರಿಕಾದ ಗೋಧಿ, ಆ ನಂತರ ಗೊಂಜಾಳ ರವಾ, ಹಾಲಿನ ಪೌಡರ್ ಬರಲಾರ್ದನ ನಾವು ಅದನ್ನು ಹಾದಿ ಕಾಯ್ತಿದ್ವಿ, ಪ್ರತಿ ತಿಂಗಳು ಹಾದಿ ಕಾಯ್ತಿದ್ವಿ. ಅಂತ ಸ್ಥಿತಿ. ಇವತ್ತು ನಮ್ಮ ಜನಸಂಖ್ಯೆ ಎಷ್ಟಿದೆ ರೀ? ಒಂದು ನೂರ ನಾಲ್ಕು ಮೂವತ್ತೊಂಬತ್ತು, ನಲ್ವತ್ತು ಅಥವಾ ಮೂವತ್ತು ಕೋಟಿ ಹಿಡ್ಕೊಂಡು ನಲ್ವತ್ತರ ತನಕ ಇದೆ. ಇವತ್ತು ಇಡೀ ನೂರ ಮೂವತ್ತು ಕೋಟಿ ಜನಸಂಖ್ಯೆಗೆ ಸಾಕಾಗುವಷ್ಟು ಆಹಾರದ ಉತ್ಪಾದನೆ ಆಗುವುದಷ್ಟೇ ಅಲ್ಲ, ಗೋಧಿ, ಅಕ್ಕಿ, ಸಕ್ಕರೆ, ಹತ್ತಿ, ಹಾಲಿನ ಪುಡಿ, ಹಾಲಿನ ಪ್ರೊಡಕ್ಟ್ಸ್ಗಳನ್ನ ಬೇರೆ ದೇಶಗಳಿಗೆ ಕಳಿಸ್ಲಿಕ್ಕೆ ಬೇರೆ ದೇಶಗಳಿಗೆ. ಮತ್ತು ಅವಾಗ ಸ್ವಾತಂತ್ರ್ಯ ಪೂರ್ವದೊಳಗೆ ಡ್ಯಾಮ್ ಎಷ್ಟಿದ್ವಪ್ಪ ಅಂದ್ರೆ ಮೂರು ಸಾ ಮೂರ್ನೂರ ಐದುನೂರು ಡ್ಯಾಮ್ ಇದ್ವು. ಇದು ಮೂರ್ನೂರ ಐವತ್ತು ಡ್ಯಾಮ್, ಮೂರ್ನೂರ ಐವತ್ತು ಡ್ಯಾಮ್ಗಳು. ಅವಾಗ ಹಿಂದೆ ರಾಜ ಮಹಾರಾಜರು ಆಳಿ ಹೋದ್ರು, ಮೊಘಲ್ ರಾಜರು, ಮುಸಲ್ಮಾನ್ ರಾಜರು ಆಳಿದ್ರು, ಮರಾಠ ಆಳಿದ್ರು, ಹಿಂದೂ ರಾಜರು ಆಳಿದ್ರು, ಕೊನೆಗೆ ಬ್ರಿಟಿಷ್ ಆಳಿದ್ರು, ಪೋರ್ಚುಗೀಸ್ ಆಳಿದ್ರು. ಇಷ್ಟೆಲ್ಲ ಆಳಿದ್ರು. ಅವ್ರ ಅವಧಿಯೊಳಗೆ ಮೂರ್ನೂರ ಐವತ್ತು ಡ್ಯಾಮ್ ಆಗಿದ್ದು. ಮನಮೋಹನ್ ಸಿಂಗ್ರವ್ರು ಬಿಟ್ಟು ಹೋಗೋ ಸಂದರ್ಭದೊಳಗೆ ನಮ್ಮ ದೇಶದೊಳಗೆ ನಾಲ್ಕು ಸಾವಿರದ ಐದುನೂರು ಡ್ಯಾಮ್ಗಳಾಗಿದಾವೆ. ಆಮೇಲೆ ಹತ್ತು ವರ್ಷದೊಳಗೆ ಮೋದಿ ಅವರು ಒಂದರ ಡ್ಯಾಮ್ ಕಟ್ಟ್ಯಾರ ಹೇಳಿ, ಒಂದರ ಡ್ಯಾಮ್ ಕಟ್ಟ್ಯಾರ ಅಂತ ತೋರಿಸಿದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಬಿಡ್ತೀನಿ. ಆಮೇಲೆ ಮೋದಿ ಸಾಹೇಬರು ಹತ್ತು ವರ್ಷದೊಳಗೆ, ಅದ್ರೊಳಗೆ ಇತ್ತೀಚೆಗೆ ಅಂತೂ ಎಂದೂ ಅವರು ಅಭಿವೃದ್ಧಿ ಮಾಡಿ ಹೋಟ್ ಕೇಳಿಲ್ಲ, ಯಾವ ಯಾವ ಇದ್ರೊಳಗಿರಲಿ. ಆಮೇಲೆ ನಮ್ಮ ರಾಜ್ಯದೊಳಗೆ ಕೋವಿಡ್ ಬಂದು ನಲ್ವತ್ತು ಸಾವಿರ ಜನ ಸತ್ತರು, ಬರಗಾಲ ಬಿತ್ತು, ಅತಿವೃಷ್ಟಿಯಾದ ಲಕ್ಷ.